ನನ್ನ ಹೆಸರು ಶಿವಕುಮಾರ್ ಅಂತ. ಉಪ್ಪಲಕಂಡಿ ಪಂಚಾಯತಿ ವ್ಯಾಪ್ತಿಯ ಅಂಪಾಪುರದ ಗೇಟ್ನಲ್ಲಿ ಈ ದನಗಳ ಜಾತ್ರೆನ ಮಾಡ್ತವೆ. ಮೂಲತಃ ಏನಪ್ಪಾ ಅಂದ್ರೆ, ಇವತ್ತು ನಾವು ಹಳ್ಳಿಕಾರನ್ನ ನಮ್ಮ ಮನೆದೇವ್ರು ಅಂತ ನಾವು ಪೂಜೆ ಮಾಡ್ತೇವೆ. ಆದ್ರೆ ಕಿಡಿಗೇಡಿಗಳು ಎರಡು ಬಸವಪ್ಪನ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟು ಸಾಯಿಸಿ ತಂದೆ 6 ವರ್ಷದಿಂದ ಡ್ರೈನ್ ಎತ್ಬಿಟ್ಟು ಹೊರ್ಟೋಗಿದ್ರು. ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅದನ್ನ ವೈಭೋಗ ತಂದು ಒಪ್ಪ ಮಾಡಿ ಬಿಟ್ಟಿದ್ದು. ಈ ರೀತಿ ದಿನಗಳಲ್ಲಿ ಆ ದೇವಸ್ಥಾನ ಮಾಡ್ಬೇಕು, ಜಾತ್ರೆ ಮಾಡ್ಬೇಕು ಅನ್ಕೊಂಡು ಹೋರಾಟ ಮಾಡಿ ಹೋದ ಬಸವನ ಜಯಂತಿಲಿ ದೇವಸ್ಥಾನನ ಇನಾಗ್ರೇಷನ್ ಮಾಡ್ದೋ. ಅವಾಗ್ಲೂ ದೊಡ್ಡ ಮಟ್ಟದಲ್ಲಿ ಜಾತ್ರೆ ಆಗಿತ್ತು. ಇದು ಎರಡನೇ ಬಾರಿ ಜಾತ್ರೆ ಮಾಡಿದಾಗ ನಮ್ಮ ನಿರೀಕ್ಷೆಗೂ ಮೀರಿ ಒಂದು ದಿನಕ್ಕೆ 150 200 ಏರು ದನ ಮಾಡ್ತೇವೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಆದ್ರೂ ನಮ್ಮ ನಿರೀಕ್ಷೆ ಮೀರಿ ನಮ್ಗೆ ಸಹಕಾರ ಕೊಟ್ಟರು. ಜಾತ್ರೆ ಅದ್ದೂರಿಯಾಗಿ ನಡೀತು. ನಾಳೆ ಬಸವ ಜಯಂತಿ ಪ್ರಯುಕ್ತ ಅನ್ನದಾನನ ಇಟ್ಕೊಂಡಿದೀವಿ. ಏಕ ಪ್ರತಿದಿನ ಇವತ್ತು ಮೇ 25ರಿಂದ 30ರವರೆಗೂ ಅನ್ನದಾನ ಇಟ್ಕೊಂಡು ನಾಳೆಕ್ಕೆ ಅದ್ದೂರಿಯಾಗಿ ಎಲ್ಲಾ ಜನಗಳಿಗೂ ಅನ್ನದಾನ ಮಾಡಿ ಒಂದು ಯಶಸ್ಸನ್ನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ಇನ್ನೂ ಯಥೇಚ್ಛವಾಗಿ ಇದನ್ನ ಜಾತ್ರೆ ಮಾಡಿ ಕಮಿಟಿ ಮಾಡಿ ಸಾವಿರಾರು ಜೊತೆ ಸೇರುವ ತರ ಮಾಡ್ಬೇಕು ಅನ್ನೋದು ನಮ್ಮ ಆಸೆ. ಹಳ್ಳಿಕಾರ ಬೆಳೆಸಿ. ಇದು ಯಾರ ಕಡೆಯಿಂದ ಏನಿಲ್ಲ, ನಮ್ಮ ವೈಯಕ್ತಿಕ ನಮ್ಮ ಸ್ನೇಹಿತರು ಅಕ್ಕಪಕ್ಕ ಬಸವಣ್ಣನ ಮೇಗಲ ಪ್ರೀತಿಗೋಸ್ಕರ ದಾನನ ಮಾಡ್ಕೊಂಡು ವೈಯಕ್ತಿಕವಾಗಿ ನಡ್ಕೊ ಬರ್ತಾ ಇದೆ. ಈ ದೇವಸ್ಥಾನ ಅನುದಾನಕ್ಕೆ ನಮ್ಮ ರಾಮಚಂದ್ರಣ್ಣವರು ಮನ್ಮೂಲ್ ಮಾಜಿ ಅಧ್ಯಕ್ಷರು 1 ಲಕ್ಷನ ದೇಣಿಗೆನ ಕೊಟ್ಟಿದ್ರು. ಅವ್ರ ನೆನಪಿಗೋಸ್ಕರ ನಾವು ಎರಡು ಜೋಡಿ ಎತ್ತನ್ನ ಮಾಡಿ ಅವ್ರಿಗೆ ಬಿಟ್ಟಿದ್ದೀವಿ. ಇದೇ ಮನ್ಮೂಲ್ ನಿರ್ದೇಶಕರಾದ ರಘುನಂದನ್ ಅವರು ಕಬ್ಬಣ ಬಾಗ್ಲನ್ನ ಕೊಡ್ಸಿದ್ರು. ಅಶೋಕ್ ಜಯರಾಮ್ ಅವರು 50 ಮೂಟೆ ಸಿಮೆಂಟ್ ಕೊಡ್ಸಿದ್ರು. ಈ ತರ ಎಲ್ಲಾ ಸಹಕಾರ ಕೊಟ್ಕೊಂಡು ವ್ಯವಹಾರ ಮಾಡ್ಕೊಂಡು ಈ ಮಟ್ಟಿಗೆ ತಗೊಬಂದು ದೇವಸ್ಥಾನ ಮಾಡ್ಕೊಂಡು ಜಾತ್ರೆ ನಡೆಸ್ತಾ ಇದೀವಿ.